ಭಾಗ್ಯ, ಇಷ್ಟೆಲ್ಲ ಆಯ್ತು ನೋಡು. ಆಮೇಲೆ ಆ ಊರು ಬಿಟ್ಟು ಈ ಊರಿಗೆ ಬಂದೆವು. ನಾ ಭಾಳ ಕೆಲಸ ಹುಡುಕಿದೆ, ಇಲ್ಲಿ ಕೆಲಸನೇ ಸಿಗಲಿಲ್ಲ ನನಗೆ. ಯಾಕಂತ ಮೊದಲು ಗೊತ್ತಾಗಲಿಲ್ಲ, ಆಮೇಲೆ ಗೊತ್ತಾಯಿತು. ನಮ್ಮ ನಮ್ಮಲ್ಲಿ ಕೆಲಸ ಮಾಡೋ ಇದ್ರಾಗ ನಂದು ಬ್ಲಾಕ್ ಲಿಸ್ಟಿಗೆ ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ಬಿಟ್ಟಿದ್ರಂತ. ಅದಕ್ಕೆ ನಂಗೆ ಯಾವ ಕಂಪ್ನಿ ಒಳಗೂ ಕೆಲಸ ಕೊಡಲಿಲ್ಲ. ಆಮೇಲೆ ಕಡೆಗೆ ಏನು ಮಾಡಬೇಕು ಗೊತ್ತಾಗಲಿಲ್ಲ. ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡಕತ್ತೀನಿ. ಅದಕ್ಕೆ ನಮ್ಮಪ್ಪ ಹಂಗೆ ಸಿಟ್ಟು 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 ಮಾಡ್ತಾರೆ, ನನ್ನ ಜೊತೆ ಚಂದ ಮಾತಾಡಲ್ಲ, ನಿನಗೂ ಬೈತಾರೆ. ಅವ್ರಿಗೆ ನನ್ನ ಮೇಲೂ ಪ್ರೀತಿ ಐತಿ, ನಿನ್ನ ಮೇಲೂ ಪ್ರೀತಿ ಐತಿ. ಎಲ್ಲಿ ಪ್ರೀತಿ ತೋರಿಸಿದ್ರೆ ಮತ್ತೆ ನಾವು ಕೆಡ್ತೇವೇನ, ತಲೆ ಮೇಲೆ ಕೂಡ್ತೇವೇನ, ಮತ್ತೆ ನಮಗೆ ಹಂಗೆ ಆಕೈತ ಅಂಜ್ತಾರ ಅವರು. ಭಾಳ ಕಷ್ಟಪಟ್ಟಾರ ಅವರು. ಇಟ್ಟು ವಯಸ್ಸಿನಾಗ ಕೂತಿನೂ ಬಿಟ್ಟ ನನಗೂ ದುಡಿತಾರ, ನನ್ನ ಸಂಬಂಧ ದುಡಿಯಾಕ ಹೋಗ್ತಾರ, ಕೆಲಸ ಮಾಡ್ತಾರ. ಏನು ಮಾಡಬೇಕು, ನನ್ನ ಜೀವನ ಹಿಂಗೆ ಆಗ್ಬಿಡ್ತು. ನಾ ಕಲ್ತು ಇಷ್ಟು ಕಲ್ತು ಇಷ್ಟೆಲ್ಲ ಮಾಡಿ ಏನೂ ಯೂಸ ಆಗಲಿಲ್ಲ. ನಮ್ಮಪ್ಪ ಅಷ್ಟು ಕಷ್ಟಪಟ್ಟು ನಂಗೆ ಕಲ್ಸಿದ್ರು. ಆ ವಿದ್ಯೆ ಎದಕ್ಕೂ ಯೂಸ್ ಆಗ್ಲಾರ್ದಂಗೆ ಆಗ್ಬಿಡ್ತು. ನಾ ಮಾಡ್ಲಾರ ತಪ್ಪಿಗೆ ನಾ ಕರಿ ಅನ್ಭವ್ಸಾತೀನಿ. ಏನು ಮಾಡೋದು, ಇಷ್ಟು ದಿನ ಆರಾಮೇ ಐತೆ. ನನಗೆ ಈಗ ಗೊತ್ತಾಗ್ತೈತಿ ಆ ಫ್ಯಾಕ್ಟ್ರಿನೂ ಹಾಕಿಂದೆ ಅಂತ. ಏನು ಮಾಡಬೇಕು ಈಗ, ಎಲ್ಲಿ ಹೋಗಿ ದುಡಿಬೇಕು ಅಂತ ಗೊತ್ತಾಗವಲ್ತು. ಹ್ಞೂ ಏನು ಮಾಡಲಿ ಹೇಳು, ಸಾಕಾಗೈತಿ ನನಗೆ. ಅದು ಇವತ್ತು ಗೊತ್ತಾಯಿತು. ಇವತ್ತು ಆ ಮೇಡಮ್ಗೆ ಫ್ಯಾಕ್ಟ್ರಿ ಒಳಗೆ ನೋಡಿದೆ. ನಾ ಎದಕ್ಕೋ ಬಂದಿರಬೇಕು ಅಂದ್ಕೊಂಡೆ. ಅವ್ರು ನನ್ನ ಹಿಂದೆ ಬಂದಾರಂದ್ರೆ ಈಗ ಅರ್ಥ ಆಗ್ತೈತಿ ನನಗೆ. ಮೇ ಬಿ ಅದು ಅವ್ರದೇ ಫ್ಯಾಕ್ಟ್ರಿ ಇರ್ಬೇಕು ಅನ್ಸಾಕತೈತಿ. ಈಗ ಅಲ್ಲಿ ನನಗೆ ಉಳ್ಗಾಲಿಲ್ಲ. ಏನು ಮಾಡೋದು, ಏನು ನನ್ನ ತಪ್ಪಿರ್ಲಾರ್ದೆ ನಾ ಇಟ್ಟು ಶಿಕ್ಷೆ ಅನುಭವಿಸ್ಬೇಕು. ನಾ ಒಬ್ಬನೇ ಅಲ್ಲ, ನನ್ನ ಜೊತೆ ಇದ್ದವರು ಎಲ್ಲ ಅನುಭವಿಸ್ಬೇಕಾಕೈತಿ. ಈಗ ನಿನ್ನ ನೋಡ್ಯಾರ ನಿನಗೇನು ಮಾಡ್ತಾಳೆ ಏನಕ್ಕಿ. ಭಾಗ್ಯ, ನನ್ನ ಕ್ಷಮಿಸ್ಬಿಡು.
ರೀ, ಹಂಗೆಲ್ಲ ಮಾತಾಡಬೇಡ್ರಿ. ನೀವು ನನ್ನ ಗಂಡ ಅದೀರಿ, ನಿಮ್ದೆಲ್ಲ ಕಷ್ಟ ಸುಖ ಎಲ್ಲದ್ರಾಗೂ ನಾ ಭಾಗಿಯಾಗ್ತೀನಿ ರೀ. ಇರ್ಲಿ ರೀ, ಏನೇ ಕಷ್ಟ ಬರಲಿ ರೀ, ನಾನು ನಿಮ್ಗೆ ಬಿಟ್ಟು ಹೋಗಲ್ಲ. ಯಾವತ್ತೂ ನಿಮ್ಮ ಜೊತೆನೇ ಇರ್ತೀನಿ. ಯಾರೇ ಬಂದು ನನಗೆ ಎಷ್ಟೇ ತ್ರಾಸ ಕೊಡಲಿ, ನಾ ಅದ್ರ ಮೆಟ್ಟಿ ನಿಂದಿರ್ತೀನಿ ರೀ. ನಮ್ಮಮ್ಮ ಅಂತ ಕಲ್ಸ್ಯಾಡ್ರಿ ನನಗೆ. ನೀವು ಹೊಟ್ಟೆ ಚಿಂತೆ ಮಾಡ್ರಿ ಮಾಡಬೇಡ್ರಿ. ಈ ಕೆಲಸ ಇಲ್ಲಾಂದ್ರೆ ಇನ್ನೊಂದು ನಾವು ಏನಾರ ಮಾಡೋಣಂತೆ, ಮಾಡಿ ನಮ್ಮ ಜೀವನ ನಡ್ಸೋಣಂತ. ಒಟ್ಟು ಮಾವ ಒಟ್ಟು ತ್ರಾಸ ಕೊಡೋದು ಬೇಡ, ಆಯಿತು? ನೀವು ಹೊಟ್ಟೆ ಚಿಂತೆ ಮಾಡಬೇಡ್ರಿ. ಚಿಂತೆ ಮಾಡಿದಟ್ಟು ಮನುಷ್ಯ ಕುಗ್ಗಿ ಬಿಡ್ತಾನೆ. ನಾನು ನಿಮ್ಮ ಜೊತೆ ಇರ್ತೀನಿ, ಯಾವತ್ತೂ ಇರ್ತೀನಿ, ನಿಮ್ಮ ಬಿಟ್ಟು ಯಾವತ್ತೂ ಹೋಗಲ್ಲ. ನೀವು ಹೊಟ್ಟೆ ಐತಲ್ಲ, ಧೈರ್ಯ ಕಳ್ಕೊಬೇಡ್ರಿ, ಆಯ್ತ್ರಿ?
ಭಾಗ್ಯ, ಈ ನಿನ್ನ ಮಾತಿಗೆ ನನಗೆ ಧೈರ್ಯ ಬರಾಕತೈತಿ. ಎಂಥ ಕಷ್ಟ ಏನೇ ಇದ್ರೂ ಎದುರ್ಸ್ ನಿಲ್ಲಬೇಕನ್ ಎದುರು ನಿಲ್ಬೇಕನ್ನೋ ಧೈರ್ಯ ಬರಾಕತೈತಿ. ಖುಷಿ ಆಗಾಕತೈತಿ ನನಗೆ. ನೀವು ಬೇಕಿದ್ರೆ ಸಾಕು, ಇಡೀ ಜಗತ್ತಾಗೆಲ್ಲ ಅನ್ಸಾಕತೈತಿ. ಯಾರು ಬಂದ್ರೆ ಏನೈತಿ.
ಯಾರು ಕೈ ಬಿಟ್ಟರು ನಮ್ಮ ವಿದ್ಯೆ ಯಾವತ್ತೂ ಕೈ ಬಿಡಲ್ಲ ಅಂತ ನಮ್ಮಮ್ಮ ಯಾವತ್ತೂ ಹೇಳ್ತಿದ್ಲು. ನಿಮ್ಮ ವಿದ್ಯೆನೂ ಯಾವತ್ತೂ ನಿಮ್ಮ ಕೈ ಬಿಡಲ್ಲ. ಒಂದಾನ ಒಂದು ಸರಿ ಇದು ಬೇಗ ಆಗೇ ಆಗ್ತೈತಿ. ನೀವು ಹೊಟ್ಟೆ ಚಿಂತೆ ಮಾಡಬೇಡ್ರಿ. ಯಾರು ಎಟ್ಟೆ ನಮಗೆ ತುಳಿದ್ರು ನಾವು ತುಳಿದಿಲ್ಲ, ತುಳ್ದಲ್ಲೇ ಬೆಳಗುನಂತೆ. ಹೊಟ್ಟೆ ಮಾಡಬೇಡ್ರಿ ಚಿಂತೆ, ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೀನಿ.
Bhagya, I love you so much Bhagya.
ರೀ, ನನಗೆ ನಾಚಿಕೆ ಆಗತೈತ್ರಿ.
ಐ, ಗಂಡನ ಮುಂದೆ ಎಂತ ನಾಚಿಕೆ ನಿಂದು?
ರೀ ಅಂದ್ರು.
ಏ ಭಾಗ್ಯ.
ರೀ, ಟೈಮ್ ಭಾಳ ಐತ್ರಿ, ಹೋಗುನು. ಮತ್ತು ಮಾವರಿಗೆ ಸಿಟ್ಟು ಬರ್ತೈತಿ. ಮತ್ತು ಸುಮ್ಮನೆ ಅವ್ರು ಏನು ಅನ್ನೋದು ಬೇಡ, ಹೋಗುಣ ನಾವು. ಮತ್ತು ಅವ್ರು ಬಂದಿರ್ತಾರೆ. ನಾನು ಅಡುಗೆ ಮಾಡಿ ನೀ ಕರೆ ಬಿಸಿ ಬಿಸಿ ಮಾಡ್ಬೇಕಲ್ಲ ಮತ್ತು ಹೋಗೋಣ್ರಿ, ಮತ್ತೆ ಟೈಮ್ ಭಾಳ ಆಕೈತಿ.
ಹ್ಞೂ ಹೌದು, ಟೈಮ್ ಭಾಳ ಆಯಿತು, ಹೋಗುನ್ ಬಾ. ಭಾಗ್ಯ.
ಹಾಂ, ಹೇಳ್ರಿ.
ನೀ ಯಾವತ್ತು ಏನೇ ನನಗೆ ಕಷ್ಟ ಬಂದ್ರೂ ನನ್ನ ಜೊತೆ ಇರ್ತಿಲ್ಲ, ಒಟ್ಟು ನನ್ನ ಬಿಟ್ಟು ಹೋಗಲ್ಲಲ್ಲ, ಒಟ್ಟು ನನ್ನ ಮೋಸ ಮಾಡಲ್ಲಲ್ಲ.
ಏರಿ ಎಂತ ಮಾತಾಡ್ತೀರಿ ನೀವು? ನನ್ನ ತಾಳಿ ಕಟ್ಟದ ಗಂಡ ಅದಿರಿ, ನಾನು ನಿಮಗೆ ಯಾಕೆ ಮೋಸ ಮಾಡಲಿರಿ? ನಾ ಯಾವತ್ತು ನಿಮ್ಮ ಜೊತೆ ಇರ್ತೀನಿ, ಎಂಥ ಕಷ್ಟ ಇರಲಿ ಏನೇ ಇರಲಿ ಯಾವತ್ತು ನಿಮ್ಮ ಜೊತೆ ಇರ್ತೀನಿ.
ಖುಷಿ ಆಗತೈತಿ ನಂಗೆ.
ಸಾಕು ಬರ್ರಿ.
ಆಯ್ತು ನಡಿ ನಡಿ. ಇಬ್ರು ಮತ್ತೆ ಎಲ್ಲಿ ಹೋದ್ರು ನಂಗೆ ಹೇಳಾರ್ದೆ. ಇಬ್ರು ಕಾಲ ಸಾಕು ಸಾಕಾಗಿ ಹೋಗಿತ್ತು ನೋಡಿ, ದಿನ ಇದೆ ಹಣೆ ಬರ. ಬಟ್ ನನಗೆ ಹೇಳಾರ್ದೆ ಎಲ್ಲರೂ ಹೋಗಿ ಬಿಡ್ತಾರೆ. ಸಾಕಾಗಿತ್ತು ಒಟ್ಟು ಅಂಜಿಕೆ ಅನ್ನೋದೇ ಇಲ್ಲ ಇವ್ರಿಗೆ. ಏನು ಮಾಡಿ ಸಾಯ್ಬೇಕೇನು ಯಾರಿಗೆ ಗೊತ್ತ. ಐದು ಸಾಕು ಸಾಕು ಮಾಡ್ಯಾರ. ಮನ್ಯಾಗ ಒಬ್ಬ ಹಿರಿಯ ಅದಾನ, ಅಡುಗೆ ಮಾಡ್ಬೇಕು ಏನಿಲ್ಲ ಈಕಿಗತ್ರ. ನನ್ನ ಸೊಸಿಗೆ ಊರು ಸುತ್ತೋದು ಒಂದೇ ಗೊತ್ತೈತಿ. ಐದು ಸೀಮಂತರ ಕಟ್ಕೊಂಬಂದೆ ಈಕಿಗೆ. ಇದು ಅವನು ಐದು ಏನು ಮಾಡ್ಬೇಕೇನು ಈಕಿನ ಕಾಲಿಗೆ ಹತ್ತಿರ್ಬೇಕಿತ್ತು ನಾನು ಹೇಳ್ತಿ. ಅವಾಗ ಈಕಿ ಕಾಲು ಮೂರು ಮುರಿಯ ಬಿಡ್ತಿಲ್ಲ. ಅದಕ್ಕೆ ಹತ್ತಿರ್ಬೇಕತ್ತಾರ ಮನ್ಯಾಗ. ಏನು ಮಾಡೋದು? ಏನಾರ ನಾ ಮಾಡಕ್ಕೆ ಹೋದ್ರೆ ಮತ್ತೆ ಗಂಡಸರು ಹೊಡೆದ್ರು ಹಂಗೆ ಹೊಡೆದ್ರು ಅಂತ ಮೊದ್ಲಾಗ ಏನೇನೋ ಬಂದಾವತ್ತಾರೆ. ಏನು ಮಾಡೋದು ಬರ್ತಾವೆ ಯಾವಾಗ? ಈ ನನ್ನ ಮಗನಿಗೆ ಹತ್ರ ಮೊದ್ಲು ಗೊತ್ತಿಲ್ಲ, ಈಕಿಗೂ ಗೊತ್ತಿಲ್ಲ. ಎರಡು ಒಂದೇ ಸಿಕ್ಕಾವ. ಈಡ ಜೋಡ ಭಾಳ ಚಲೋ ಆಗ್ಬಿಟ್ಟೈತಿ. ಅಂದ್ರೆ ಯಾವ ಇಬ್ರು ಎಲ್ಲಿಗಿದ್ದಪ್ಪ ಇಬ್ರು? ಏನು ಹೇಳೋರಿಲ್ಲ ಕೇಳೋರಿಲ್ಲ ನಿಮಗ್ರ. ಒಟ್ಟು ಊರು ಸುತ್ತ ಒಂದೇ ಗೊತ್ತೈತಿ. ಎಲ್ಲಿ ತಿರುಗಾಡ್ತಾವೇನು ಒಯ್ದು ಮನ್ಯಾಗ ಒಬ್ಬ ಅದೇನ ಹತ್ರ ಮಾಡ್ತಾರೆ ಮಾಡ್ತಾ ಬಿಟ್ರೆ ಏನು ಸುಮ್ಮ ಮನೆ ಬಿಟ್ಟು ಹೋಗ್ಬಿಡ್ಲೇನು ಯಾವ್ದಾರ ವೃದ್ಧಾಶ್ರಮಕ್ಕೆ ಹಾಕಕ ಕಡೆ.
ಮಾಮಾರಿ ಯಾಕೆ ಸಿಟ್ಟು ಹಾಕಿರಿ? ಹ್ಞೂ ತಣ್ಣಗ ಕೂಲಾಗ ನಾನು ಜ್ಯೂಸ್ ಮಾಡ್ಕೊಂಬರ್ತೀನಿ ರೀ, ಕುಡಿರತ್ರಿ. ಆ ಕುಡಿ ತಕನೇ ಅಡುಗೆ ಮಾಡೇ ಬಿಡ್ತೀನಿ ರೀ. ಆಯ್ತ್ರಿ, ನೀವು ಊಟ ಮಾಡುವಂತ್ರಿ, ಒಟ್ಟ ಸಿಟ್ಟಾಗಬೇಡ್ರಿ ಆಯ್ತ್ರಿ.
ಏನು ಸಿಟ್ಟಾಗಬಾರ್ದ ನಿಮ್ಮಿಬ್ರು ಕಾಲಾಗ? ಸಾಕಾಗಿ ಹೋಗಿತ್ತು ನನಗೆ.
ಮಾಮಾರಿ ಇರ್ಲಿ ಮಾಮಾರಿ, ನಿಮ್ಮ ಮಗಳು ಅನ್ಕೋರಿ ನನ್ನ. ಮತ್ತು ನಾವು ಸಣ್ಣವ್ರಿ, ಮಕ್ಕಳು ತಪ್ಪು ಮಾಡೋರಿ. ನೀವು ಏನು ಹಿಂಗೆ ಮಾಡ್ತೀರಿ? ಸಿಟ್ಟಾಗಬೇಡ್ರಿ, ಬಿ ಪಿ ಹೈ ಆಕೈತ್ರಿ ನಿಮ್ದು. ತಡ್ರಿ, ನಾನು ತಂಡ ತಂಡ ಕೂಲ್ ಅಂದು ಜ್ಯೂಸ್ ಮಾಡ್ಕೊಂಬರ್ತೀನಿ ಆತ್ರಿ.
ಅಲ್ಲ ಎಲ್ಲ ಬೇಕತ್ತೀನಿ ಏನು ಅನ್ನಕತ್ತೀರಿ ಇಬ್ರು ಕುಡಿ? ಹಾಂ.
ಇರ್ಲಿ, ದೊಡ್ಡವರು ಸಣ್ಣವರಿಗೆ ತಪ್ಪು ಮಾಡ್ರೆ ಬೈತಾರ. ಅದಕ್ಕೆ ಮತ್ತು ನಾವು ಸಿಟ್ಟಾದ್ರೆ ನಮಗೆ ನಿಮಗೆ ದೊಡ್ಡವ್ರು ಬೈಯಾಕತ್ರ ಸಣ್ಣವ್ರು ಸಿಟ್ಟಾಗಬಾರ್ದು, ಅದು ಕೇಳ್ಬೇಕತ್ತ. ಇನ್ನೊಮ್ಮೆ ಈ ತಪ್ಪು ಮಾಡಲ್ರಿ ನಾವಿಬ್ರು, ಆಯ್ತ್ರಿ? ಕ್ಷಮಿಸ್ರಿ, ನಿಮ್ಮ ಮಗಳು ಅನ್ಕೊಂಡು ನಂಗೆ ಕ್ಷಮಿಸ್ಬೇಡ್ರಿ. ನಾ ಏನೇ ತಪ್ಪು ಮಾಡಿದ್ರು ಕ್ಷಮಿಸ್ರಿ ಮಾಮಾರಿ. ನಾ ಇನ್ನೊಮ್ಮೆ ಮಾಡೋದಿಲ್ರಿ ಹಿಂಗೆ. ನೀವೇನು ಹೇಳ್ರಿ, ನಾ ಎಲ್ಲ ಮಾತು ಕೇಳ್ತೀನಿ ಆತ್ರಿ. ಒಟ್ಟ ರೀ ಆಯ್ತ್ರಿ, ಸಿಟ್ಟಾಗಬೇಡ್ರಿ ನೀವು ಒಟ್ಟ. ನಿಮ್ಗೆ ಮಾಡ್ಕೊ ಬರ್ಬೇಕಲ್ಲ, ಮಾಡ್ಕೊಂಬರ್ತೀನಿ. ಹಾಂ ರೀ. ಹ್ಞೂ.
ಏನು ನಿನ್ನ ಹೆಂಡತಿ ನಾ ಎಲ್ಲ ಬೈಯಾಕತ್ರು ಮತ್ತು ಸುಮ್ಮನೆ ಅದಳ, ಅಳ್ತಿದ್ಲು, ಏನು ಹಿಂಗೆ ಚೇಂಜ್ ಆಗ್ಯಾಳ? ಏನ್ರಿ ಏನ್ರಿ ಗೊತ್ತಿಲ್ರಿ ಅಪ್ಪಾರಿ ನಂಗೆ. ಹ್ಞೂ ಈಗ ಶಾಣೆ ಆಗಕತ್ತಾಳ. ಹ್ಞೂ ಹಿಂಗೆ ಇರ್ಬೇಕು. ನಾ ಏನಂದ್ರು ಸುಮ್ಮ ಅನ್ಸ್ಕೋಬೇಕು, ಅಂದ್ರೆ ನಂಗೂ ಖುಷಿ ಆಕತ್ತೆ. ಖುಷಿಕಿತ ಸುಮ್ಮ ಇರ್ತೀನಿ ನಾನು, ಭಯ ಅನ್ಸಲ್ಲ. ಅಳೋದು ಅಂದ್ರೆ ನಮಗೂ ಇಷ್ಟ ಆಗೋದಿಲ್ಲ. ಹಿಂಗೆ ಇರ್ಬೇಕು ಹೆಣ್ಮಕ್ಳು, ಕೂತಿಗಳು ಕೂತಿರ್ಬಾರ್ದು, ನಕ್ಕೋತಿರ್ಬೇಕು. ಮನಿ ಅಂದ್ರೆ ಚಲೋ ಇರ್ತೈತಿ, ಇಲ್ಕಂದ್ರೆ ಮನಿನೂ ಅಳತೈತಿ. ಹ್ಞೂ ನೋಡ್ರಿ, ಏನ್ರಿ ಹೇಳಿ ಏನಕ್ಕಿಗೆ? ನಾ ಏನು ಹೇಳ್ರಿ, ನಾ ಏನು ಹೇಳಿಲ್ರಿ. ಆಯ್ತು ಆಯ್ತು, ಹೋಗಿ ಹೋಗಿ ಕೆಲಸ ಮುಖ ಹೋಗಿ, ಏನೋ ಮಾಡ್ತಾ ಆತ, ಊಟ ಮಾಡೋಣ ಆತ, ಹೋಗಿ. ಆಯ್ತು ರೀ. ಮತ್ತೆ ಯಾಕೋ ಭಾಗ್ಯ ಭಾಳ ಚಲೋ ಅನ್ಸಿಲ್ಲಲ್ಲ ನಂಗೆ. ಹ್ಞೂ ನಂಗೆ ಹೋಗ್ಬೇಕು ಮಗಳಿದ್ರಿ ಹಿಂಗೆ ಇರ್ತಿದ್ದೆ. ಹ್ಞೂ ಏನು ಮಾಡ್ಬೇಕು, ಒಂದ ಮಗ ಹುಟ್ಟ್ಯಾನ. ಹ್ಞೂ ಅವ ಮಗ ಹುಟ್ಟಲೆ ನಾನು ಹೆಂಡತಿ ಸತ್ತೇ ಬಿಟ್ಟು ಇನ್ನೊಂದು ಎಲ್ಲ ಆಗ್ಬೇಕು. ನಾನು ಇನ್ನೊಂದು ಮದುವೆ ಆಗಲಿಲ್ಲ, ಇನ್ನೇ ನಾನು ಸರ್ವಸ್ವ ಅನ್ಕೊಂಡು ಬೆಳೆಸ್ಬಿಟ್ಟೆ. ಇರ್ಲಿ, ಈಗ ಇನ್ನೇ ನನ್ನ ಮಗಳು ಅನ್ಕೋಬೇಕು ನಾನು. ನಾನು ಸುಮ್ಮ ಸುಮ್ಮನೆ ಒದ್ರ ಬಿಡ್ತೀನಿ, ಯಾರ್ಯಾರ್ದೋ ಸಿಟ್ಟು ಪಾಪ ಆ ಹುಡುಗಿ ಮೇಲೆ ಹಾಕ್ತೀನಿ. ಏನು ಮಾಡೋದೇನು.
ಪಾಪ ಸುಮ್ಮನೆ ಅನ್ಸ್ಕೋತಿತ್ತು ಅದನ್ನ. ಬೈಬಾರ್ದು ಇನ್ ಮೇಲಿಂದ. ಏನು ಮಾಡಲಿ, ಬೈ ಕೆಲಸ ಮಾಡ್ತಾರೆ, ಇರಲಿ ತಿಳ್ಕೊತಾ ಸಣ್ಣಕದಾಳ ಇನ್ನ.
ಅಲ್ಲ, ನಾವು ಬಂದು ಇಲ್ಲಿ ಒಂದು ವಾರ ಆಯ್ತು. ನನ್ನ ಗಂಡ ಬಂದಾಗ ಒಂದು ಎರಡು ಸರಿ ಫೋನ್ ಹಚ್ಚಿದವ, ಆಮೇಲೆ ನಂಗೆ ಫೋನೇ ಹಚ್ಚಿಲ್ಲ. ಮರ್ತ ಬಿಟ್ಟೆ ಏನು ಹೆಂಡ್ತಿದ ಅಂತೇಳಿ. ಹಾಂ, ಏನಿದು? ಏನು ಮತ್ತೆ ಬೇರೆ ಕಡೆ ಏನು ನೋಡಾಕತ್ತಾನೋ ಮಾಡತ್ತಾನೋ ಏನು? ಏನು ಕೆಲ್ಸದ ಬಿಸಿ ಒಳಗದಾನ ಏನೇನು ಮರ್ತೇ ಬಿಟ್ಟ ನೋಡು. ಅದಕ್ಕೆ ಗಂಡುಗಳದಿಂದ ದೂರ ಇರಬಾರ್ದು ಅಂತೇಳಿ ಇದು ಕೇಳ್ತಾರೆ. ಇಲ್ಲಕ್ಕಂದ್ರೆ ಇವ್ರದ್ದು ಬೇರೆ ಚಟಗಳು ಚಾಲು ಆಕ್ಕವು. ಏನು ಮಾಡೋದು? ಫೋನ್ ಹಚ್ಬೇಕಂದ್ರೆ ಫೋನ್ ಬಿಸಿ ಬರಾಕತೈತಿ. ಯಾರ ಜೊತೆ ಮಾತಾಡತ್ತಾನೆ? ಏ ಲಕ್ಷ್ಮಿ, ಮೊದ್ಲ ಅವರು ಕಾಲ್ ಇರ್ತಾವು ಎಲ್ಲ, ಅಲ್ಲಿ ಇಲ್ಲಿ ಫಾರಿನ್ ಕಾಲ್ ಇರ್ತಾವ ಅಂತಾರೆ. ಕಾಲ್ನಾಗಿರ್ಬೇಕು. ಏನಾರು ಯೋಚನೆ ಮಾಡ್ತಿಲ್ಲ ನೀ? ನನ್ನ ಗಂಡ ಹಂಗಿಲ್ಲ, ಬಾ ಚಲೋ ಅದಾನ, ನಮ್ಮ ಬಾ ಪ್ರೀತಿ ಮಾಡ್ತಾನೆ. ಹಿಂಗೆಲ್ಲ ಇಲ್ಲ, ಕೆಟ್ಟ ಮಾಡದಾನ. ಇನ್ನ ನಾನೇ ಬೆರಿಕೆದೀನಿ, ಅವ್ನಿಗೆ ಏನು ಗೊತ್ತೈತಿ? ಕೆಟ್ಟ ಮಾಡದಾನ. ಬರೇ ಒಂದು ಕೆಲಸ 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 ಅದೊಂದೇ ಗೊತ್ತೈತೆ ನೀ, ಬೇರೆ ಏನೂ ಗೊತ್ತಿಲ್ಲ. ನಾನೇ ಕಣ್ಣು ಎತ್ತು ನೋಡಿದ್ದೇ ದೊಡ್ಡದವ. ಬೇರೆ ಏನು ನೋಡ್ತಾನೆ? ಒಂದು ಲ್ಯಾಪ್ಟಾಪ್ ಇಟ್ಟು ನಾನು ಎತ್ತು ನೋಡೋದೇ ದೊಡ್ಡದೈತೆ ನೀ ಕಣ್ಣ. ಬೇರೆ ಹುಡುಗಿರಿ ನೋಡಕ್ಕೆ ಅವ್ನಿಗೆ ಎಲ್ಲಿ ಟೈಮ್ ಸಿಗ್ಬೇಕು? ಏನೇನಾರು ಯೋಚನೆ ಮಾಡ್ತಿ. ಏನು ಮಾಡೋದು? ಈ ಹಾಳ ಸೀರಿಯಲ್ ಟಿ ವ್ಯಾಗ ಮೊಬೈಲ್ದಾಗ ನೋಡಿ ಇಂಥವೆಲ್ಲ ತಲೆಗೆ ಯೋಚನೆ ಬರ್ತಾವ. ಹ್ಞೂ, ಹಸ್ತಾನಲ್ ತಾನೇ. ಲಕ್ಷ್ಮಿ, ಏನು ಹೋಗ್ಬೇಕೆ ಗುಣ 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 ಮಾತಾಡಕತ್ತಿ? ಯಾರ ಜೊತೆ ಮಾತಾಡಕತ್ತಿ? ಫೋನರ ಇಲ್ಲ ಕೈಯಾಗ, ಯಾರ ಜೊತೆ ಮಾತಾಡಕತ್ತೀವ? ಅಯ್ಯವ್ವ, ಏನಿಲ್ವಾ. ನನ್ನ ಗಂಡ ಬಂದ್ ಕೂಡ ಒಂದು ಎರಡು ದಿನಕ್ಕೆ ಫೋನ್ ಹಚ್ಚಿದೆ, ಆಮೇಲೆ ಹಚ್ಚಲೇ ಇಲ್ಲ. ಅದಕ್ಕೆ ತಲೆಗೇನೋ ನೂರ ಎಂಟು ಯೋಚನೆ ಬಂದು. ಅದ್ರ ನಮ್ಮ ಅಪ್ಪನೊಂದು ನೋಡ್ತೀನಿ, ನಮ್ಮ ನಮ್ಮ ಅತ್ತಿಗೆ ಲೈನ್ ನೋಡಾಕತ್ತಾನ. ಅದು ನೀ ಕಣ್ ಮುಂದೆ ಇದ್ದಿದ್ದೆ. ಮತ್ತೆ ಎಲ್ಲಿ ನನ್ನ ಗಂಡ ಹಿಂಗೆ ಮಾಡ್ತಾನೆ ಅಂತ ತಲೆಯಾಗ ಬತ್ತ ವಿಚಾರ. ಅದ ಗುಣ ಗುಣ ಅಂತ ಮಾತಾಡಕತ್ತಿದ್ದೆ. ಹೌದವಾ, ಈ ಗಂಡಸರ್ದು ಜಾಸ್ತಿ ಹೇಳೋಕ್ಕಾಗಲ್ಲ, ಯಾವಾಗ ಹೆಂಗೆ ಇರ್ತಾವತ್ತೆ ನಂಬಕ್ಕೂ ಆಗಲ್ಲ ಅವ್ರಿಗೆ. ಯಾವಾಗ ಯಾರು ಹಿಂದೆ ಬೋತಾವತ್ತೆ. ನಿಮ್ಮ ಅಪ್ಪ ಎಂಥವದ ನೋಡಿ ಇಲ್ಲಿ, ನನಗೆ ಹೊಡೆದು ಬಡದ್ರೂ ಸೀದಾಗವಲ್ಲ. ಏನು ಮಾಡೋದು, ನನಗೂ ಸಾಕಾಗೋಗೈತಿ, ವಯಸ್ಸಾಗೈತಿ, ಏನೋ ಮಾಡ್ಕೋತ ಹೋಲದ್ ನಾನು ಬಿಟ್ಟು ಬಿಟ್ಟು. ಈಗ ಯಾರು ಅವ್ನು ಎತ್ತು ನೋಡ್ತಾರೆ ಕಣ್ಣ ಅಂತೇಳಿ ನಾನು ಸುಮ್ಮದೀನಿ, ಏನಾರ ಮಾಡ್ಕೋತ ಹೋಲೆ ಕಡೆ. ಆದ್ರೆ ನಾನು ಅಳಿಯ ಹಂಗಿಲ್ಲ ಬಿಡ. ಅಲ್ಲ ಅವ್ವ, ಎಲ್ಲ ನೀನೇ ಹೇಳ್ತಿಲ್ಲ. ಈಗ ಅಂದಿ ಗಂಡಸ್ರು ಜಾಸ್ತಿ ಚಲೋ ಇಲ್ಲ ಹಂಗೆ ಹಿಂಗತ್ತ, ಒಂದು ನೀನು ಅಳಿಯ ಚಲೋ ಇಲ್ಲತ್ತಿಲ್ಲ, ಈಗ ಅಂಜಿಸ್ಬಿಟ್ಟಿಲ್ಲ ನನಗೆ ನೀ. ಏ ಚಿಪ್ಯಾಲಿ, ಹಂಗೇನಿಲ್ತೋ, ನನ್ನ ಅಳಿಯ ಭಾಳ ಚಲೋ ಅದ. ನನಗೆ ಆ ಲ್ಯಾಪ್ಟಾಪ್ ಬಿಟ್ಟು ನೀನು ನೋಡೋದೇ ದೊಡ್ಡದೈತಿ. ಅವ್ನು ಒಂದೇ ಹೆಂಡ್ತಿನೇ ಲ್ಯಾಪ್ಟಾಪ್ ಐತಿ, ಎರಡನೇ ನೀ ಅದಿ, ಎರಡನೇದು ನೀ ಇಲ್ಲ ಆಫೀಸ್ ಐತಿ, ಮೂರನೇ ನೀ ಅದಿ. ಅವ್ನಿಗೆ ಎಲ್ಲಿ ಏನೋ ಬೇಕಿ ಹುಡುಕ ಕೂತ್ ಕೂತ್ ಕುಂದಿರ್ತಾನೆ. ಇಲ್ಲ ಇಲ್ಲ, ನೀ ತಲೆ ಕೆಡ್ಸ್ಕೊಬೇಡ. ಏ ಅವ್ವ, ನಂಗೆ ಈಗ ನೋಡ್ತಿರಟ್ ನೀ ಅಂಜಿಸ್ಬಿಟ್ಟು. ಏನು ಮಾಡೋದು? ಫೋನ್ ಹಚ್ಚಾಕತ್ತೀನಿ, ಫೋನ್ ಬಿಸಿ ಬರಾಕತೈತಿ, ಎತ್ತಾವಲ್ಲ. ನಾನು ಈ ನಿನ್ನೆ ಅಂಗಡಿ ಗಿಂಗಡಿ ವಿಚಾರನ ಹಚ್ಚದೆ ಬಿಡು ಮರ್ತು ಬಿಟ್ಟಿನಿ ನಾನು. ಒಯ್ದು ಈ ನಮ್ಮ ಅತ್ತಿ ಮಾವ ಊರಿಗೆ ಹೋಗೋ ವಿಚಾರ ಎತ್ತಾವಲ್ರಿ, ಆರಾಮದಾರ ಅವ್ರು ಸುಮ್ಮ ಇಲ್ಲಿ. ಇರ್ಲಿ ಬಿಡವ್ವ, ಇರ್ಲ, ಹಿಂಗ್ಯಾಕೆ ಮಾಡ್ತೀನಿ, ಹಿಂಗೆ ಹೋಗೋದೈತೇನೆ? ಇಲ್ವಾ, ನನ್ನ ಗಂಡಂದಿ ಚಿಂತಿ. ಫೋನ್ ಹಚ್ಚಿದಾಗ ಬಾ ಅಂತೇಳ ನಿನ್ನ ಗಂಡ ಒಂದು ಎರಡು ದಿನ ಇಲ್ಲಿ, ಅವನಿಗೂ ಒಂದು ಸ್ವಲ್ಪ ಕೆಲಸ ಗಿಲಸ ಎಲ್ಲ ರೆಸ್ಟ್ ಆಕೈತಿ. ಹಚ್ಚು ಫೋನ್ ಕಾಲ್ ರಿಸೀವ್ ಮಾಡಿದ್ರೆ ನಾ ಹಚ್ಚಿ ಹೇಳ್ಬೇಕಲ್ಲ ಯವ್ವ, ಎತ್ತವಲ್ಲ ತಿಮ್ಮಪ್ಪ. <laughs> ಎತ್ತಂತು, ಯಾವ್ದ್ರ ಕಾಲ್ನಾಗ ಬಿಸಿ ಇರ್ಬೇಕು ಅವರು, ಬಿಸಿ ಇರ್ತಾರ. ಮತ್ತು ಅದ್ರ ಮಾವ ಅವ್ರ ಅಪ್ಪಾರು ಇಲ್ಲೇ ಬಂದಾರ, ದೊಡ್ಡ ಕಂಪ್ನಿ ಎಲ್ಲ ಅವ ಸಂಭಾಳಿಸ್ಬೇಕಲ್ಲ, ಮತ್ತು ಸ್ವಲ್ಪ ಕೆಲಸ ಭಾಳ ಇರ್ತಾವು, ಬಿಸಿ ಇರ್ತಾರೆ.
ಹ್ಞೂ, ಕರೆ ಐತದ್ನು. ಬಾ, ಚಿಂತೆ ಮಾಡ್ಬೇಡ. ಆಗ ಇವು ಸೀರಿಯಲ್ ಹಾಳ ಮಾಳ ನೋಡ್ಬೇಡ ನೀ. ನೋಡಿದ್ರೆ ಇದೇ ತಲೆ ಬರ್ತಾವು. ಅಂಥವೆಲ್ಲ ವಿಚಾರ ಮಾಡಬೇಡ ನೀನು, ಆಯ್ತಾ? ಹ್ಞೂ ಯವ್ವ, ಕರೆ ಐತದ. ಎಲ್ಲ ಏನೇನೋ ವಿಚಾರ ಬರ್ತಾವ. ಗಿಡ ಕಡಿ ನಡಿಯಲ್ಲಿ, ಒಂದು ಸ್ವಲ್ಪ ಕೆಲಸದ ಮನ್ಯಾಗ ಕೆಲಸ ಮಾಡಿ ನಡಿ. ಏನು ಕೆಲಸ ಮಾಡೋದೇ ಬಿಟ್ಟು ಆಮೇಲೆ ಗಂಡನ ಮನೆಗೆ ಹೋಗಿ ಏನು ಮಾಡ್ತಿ? ನಡಿ, ಒಂದು ನಾಲ್ಕು ಬಾಂಡ್ಯದ ತಿಕ್ಕೋ ನಡಿ. ಹಾಂ ಹಾಂ ಬರ್ತೀನಿ ನಡಿ ನೀ. ಸಾಕು ಬಾ, ವಿಚಾರ ಮಾಡ ಮಾಡಬೇಡ. ಹ್ಞೂ ಯವ್ವ, ನಡಿ, ನಾ ಬರ್ತೀನಿ. ಅಲ್ಲ, ನಮ್ಮವ್ವ ಸಮಾಧಾನ ಮಾಡಿದ್ಲೋ ಏನು ಅಂಜಿಸೋದ್ಲೋ ಎರಡೂ ತಿಳಿಯವಲ್ತು ನಾವು. ಎರಡೂ ಮಾತಾಡ್ಬೋದ್ಲಿಕ್ಕಿ. ನೀ ಏನು ಮಾಡ್ಲಿಗೆ? ಫೋನ ಹತ್ತವಲ್ಲ, ಹಚ್ಚವಲ್ಲ ನನ್ನ ಗಂಡ. ಏನು ಮಾಡಲಿ? ನಮ್ಮ ಅತ್ತಿಗೆ ಹೇಳ್ದೇನ ಹಚ್ಚತ್ತೆ? ಬ್ಯಾ ಬೇಡ. ನಮ್ಮ ಅತ್ತಿ ಏನಾರ ತಿಕ್ಕೋತಾ, ಮೊದಲ ಬುದ್ಧಿ ಇಲ್ಲ ನಮ್ಮ ಅತ್ತಿಗೆ, ಮೊದ್ಲಾಕಿ ತಲೆ ಸರಿ ಇರಲ್ಲ. ನಮ್ಮ ಮಾವಾಗ ಹೇಳಿದ್ರೆ ಅವ ಆತ್ರ ನಮ್ಮ ಮಮ್ಮಿಗೆಲ್ಲ ನೋಡಿದ್ರೆ ಬಿಸಿ ನಾನು. ಈ ನಮ್ಮ ಅಪ್ಪ ನಮ್ಮ ಮಾವ ಖರೀನಿ ಯಾವ ಸುದ್ದಿಂದ ಎತ್ಕೊಂಬಂದಿವೆ ಇಬ್ರಿಗೂ. ಇಬ್ಬರು ಉಲ್ಟಾನೇ ಅದಾರ. ನಮ್ಮ ಮಾವ ನಮ್ಮ ನಮ್ಮ ಮಾವ ನಮ್ಮ ಅವ್ವ ನೋಡ್ತಾನೆ, ನಮ್ಮ ಅಪ್ಪ ನಮ್ಮ ಅತ್ತಿಗೆಲ್ಲ ನೋಡಿತಾನೆ. ಏನು ಏನು ಐದ ಕಡೆ ಇವ್ರದ್ದು ಏನು ನೋಡೋದು, ಏನು ಮಾಡೋದು, ಸಾಕಾಗಿ ಹೋಗಿತ್ತು ನನಗರ. ಯಾವಾಗ ನಮ್ಮ ಊರಿಗೆ ಹೋಗ್ತೀನಿ, ಯಾವಾಗ ನಮ್ಮ ಗಂಡನ ಮನೆಗೆ ಹೋಗ್ತೀನಿ ಅನ್ಸಾಕತ್ತೈತಿ ಇವ್ರ ಕಾಲಕ್ಕೆ. ಐ, ಸುಮ್ಮನೆ ಒಬ್ಬಾಕಿನೇ ಬಂದ್ರೆ ಭಾಳ ಚಲೋ ಐತಿ, ಆರಾಮಾಗ್ತಿದೆ. ಸುಮ್ಮನೆ ಇವೆರಡಕ್ಕೂ ಕರ್ಕೊಂಬಂದಂಗಾಯ್ತು ಅತ್ತಿ ಮಾವಕ್ಕೆ. ಇದು ಕಡೆ.